ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ನಗರದಲ್ಲಿನ ಇತಿಹಾಸ ಪ್ರಸಿದ್ಧ ದಕ್ಷಿಣ ಕಾಶಿ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ರಥೋತ್ಸವವು ಇಂದು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಮಘ ನಕ್ಷತ್ರದಲ್ಲಿ ಜರುಗಿತು. ಶಿವಧನಸ್ಸು ಗಂಗಾ ಸ್ನಾನದ ಬಳಿಕ ಶ್ರೀ ಚಂದ್ರಮೌಳೇಶ್ವರ, ಉಮಾಮಹೇಶ್ವರ ಹಾಗೂ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಗಳು ರಥವೇರುವುದು ಇಲ್ಲಿನ ಸಂಪ್ರದಾಯ. ರಥ ಹೊರಡುವ ಮುನ್ನ ಮುಕ್ತಿ ಬಾವುಟ ಹರಾಜು ಕಾರ್ಯದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಪಾಲ್ಗೊಂಡು ಹರಾಜು ಕೂಗುವುದು ಇಲ್ಲಿನ ವಿಶೇಷ. ಬಿಜೆಪಿ ಮುಖಂಡ ಲಕ್ಷ್ಮೀಕಾಂತ್, ಉದ್ಯಮಿ ಬಬ್ಬೂರ್ ಗಿರೀಶ್ ನಾಯಕ ಸೇರಿದಂತೆ ಅನೇಕರು ಭಾಗವಹಿಸಿ ಇಪ್ಪತ್ತಾರು ಲಕ್ಷದವರೆಗೂ ಹರಾಜು ನಡೆಸಿದ ಬಳಿಕ ಯೋಜನೆ ಮತ್ತು ಸಾಂಖ್ಯಿಕ ಖಾತೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ಭಾಗವಹಿಸಿ ಇಪ್ಪತ್ತಾರೂವರೆ ಲಕ್ಷದವರೆಗೂ ಅಂತಿಮವಾಗಿ ಮುಕ್ತಿ ಬಾವುಟ ಪಡೆಯುವ ಮೂಲಕ ರಥೋತ್ಸವಕ್ಕೆ ಚಾಲನೆ ನೀಡಿದ್ದಾರೆ.
ಯೋಜನಾ ಮತ್ತು ಸಾಂಖ್ಯಿಕ ಸಚಿವರು ಆಗಿರ್ತಕ್ಕಂಥ ಡಿ ಸುಧಾಕರ್ ಸರ್ ಅವರು ಇಪ್ಪತ್ತಾರೂವರೆ ಲಕ್ಷ ಪರಿಸರದ ಮುಕ್ತಿ ತಹಸೀಲ್ದಾರ್ ಅವರು, ತಾಲೂಕು ದಂಡಾಧಿಕಾರಿಗಳು ಅವರಿಗೆ ಈ ಮುಕ್ತಿ ಬಾವುಟವನ್ನ ನೀಡ್ತಾ ಇದ್ದಾರೆ. ಅವರು ಆನಂತರ ಸರ್, ಮುಂದೆ ಹೋಗಿ ಸರ್. ಆನಂತರ ಚೀಫ್ ಇನ್ಸ್ಪೆಕ್ಟರ್ ಅವರು ಇಪ್ಪತ್ತಾರೂವರೆ ಏ ಇಪ್ಪತ್ತಾರೂವರೆ ಲಕ್ಷ ಇಪ್ಪತ್ತ ಆರೂವರೆ ಲಕ್ಷ ರೂಪಾಯಿಗಳಿಗೆ ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರಾದಂತಹ ಡಿ ಸುಧಾಕರ್ ಸರ್ ಅವರು ಇಪ್ಪತ್ತ ಆರೂವರೆ ಲಕ್ಷ ರೂಪಾಯಿಗಳಿಗೆ ಈ ತೇರುಮಲ್ಲೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಮುಕ್ತಿ ಬಾವುಟವನ್ನು ಪಡೆದಿದ್ದಾರೆ. ದಕ್ಷಿಣ ಕಾಶಿ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಮುಕ್ತಿ ಬಾವುಟ ಇದೀಗ ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರಾದಂಥ ಡಿ ಸುಧಾಕರ್ ಸರ್ ಅವರು ಪಡೆದಿರುತ್ತಾರೆ. ಇದೀಗ ಆ ಮುಕ್ತಿ ಬಾವುಟವನ್ನ ತೇರುಮಲ್ಲೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವಕ್ಕೆ ಅವರು ಪೂಜೆ ಮಾಡಿ ಆ ಮುಕ್ತಿ ಬಾವುಟವನ್ನ ಅರ್ಪಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರಾದಂತಹ ಡಿ ಸುಧಾಕರ್ ಸರ್ ಅವರು ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಈ ಮುಕ್ತಿ ಬಾವುಟವನ್ನ ಅವರು ಪಡೆದಿದ್ದಾರೆ. ಪ್ರತಿ ವರ್ಷ ಮಾಘ ಮಾಸದ ಮಘ ನಕ್ಷತ್ರದಲ್ಲಿ ನಡೆಯುವಂತ ಈ ಒಂದು ಪವಿತ್ರವಾದ ಬ್ರಹ್ಮ ರಥೋತ್ಸವ, ತೇರು ಮಲ್ಲೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವದ ಮುಕ್ತಿ ಬಾವುಟ ಇಪ್ಪತ್ತಾರೂವರೆ ಲಕ್ಷಕ್ಕೆ ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರಾದಂತಹ ಡಿ ಸುಧಾಕರ್ ಅವರು ಪಡ್ಕೊಂಡಿದ್ದಾರೆ. ಅದನ್ನ ಜಾತ್ರಾ ಸಮಿತಿ ಅಧ್ಯಕ್ಷರಾದಂತಹ ನಾಗೇಂದ್ರ ನಾಯಕ್ ಹಾಗೂ ತಾಲೂಕು ಮುಜರಾಯಿ ಅಧಿಕಾರಿಗಳು
ಕಾಡುಗೊಲ್ಲರ ಆರಾಧ್ಯ ದೈವ ಬೀರೇನಹಳ್ಳಿ ಮಜರೆ ಗ್ರಾಮದ ಶ್ರೀ ವೀರಕರಿಯಣ್ಣ ಸ್ವಾಮಿಯ ಸಮ್ಮುಖದಲ್ಲಿ ಶ್ರೀ ಸ್ವಾಮಿಯ ರಥೋತ್ಸವವು ತೇರು ಬೀದಿಯಿಂದ ಸಿದ್ದನಾಯಕ ವೃತ್ತದ ಊರ ಬಾಗಿಲಿನ ಬಳಿ ತೆರಳಿದೆ. ಇದೇ ವೇಳೆ ವೀರಗಾಸೆ ಹಾಗೂ ಜಾನಪದ ವಾದ್ಯಗಳು ಭಕ್ತರ ಕಣ್ಮನ ಸೆಳೆದವು. ತೇರು ಹಾದು ಹೋಗುವ ರಸ್ತೆಯುದ್ದಕ್ಕೂ ಭಕ್ತರಿಗಾಗಿ ಮಜ್ಜಿಗೆ ಪ್ರಸಾದದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ರಥೋತ್ಸವ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ಹಾಗೂ ಜಾತ್ರಾ ಸಮಿತಿ ಅಧ್ಯಕ್ಷರಾದ ನಾಗೇಂದ್ರ ನಾಯಕ್ ಸೇರಿದಂತೆ ತಹಶೀಲ್ದಾರ್ ರಾಜೇಶ್ ಕುಮಾರ್, ದೇವಸ್ಥಾನದ ಕೈವಾಡಸ್ಥರು, ನಗರಸಭಾಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.